ಸ್ಟಾರ್ ಆಫ್ ಮೈಸೂರು ಹಾಗೂ ಮೈಸೂರು ಮಿತ್ರ ಪತ್ರಿಕೆಯ ಸಂಪಾದಕರಾಗಿದ್ದಂತಹ K.B ಗಣಪತಿಯವರು ವಯೋಸಹಜ ವೃದ್ಧಾಪ್ಯದಿಂದ ಕಾರಣ ಇಂದು ನಿಧನರಾಗಿದ್ದಾರೆ. ಇವರು ಕಳೆದ 50 ವರ್ಷಗಳಿಂದ ಪತ್ರಿಕೋದ್ಯಮದಲ್ಲಿ ಸೇವೆ ಸಲ್ಲಿಸಿದ K.B ಗಣಪತಿ ಅವರು ಸದಾ ಸುದ್ದಿ ಮನೆಯಲ್ಲಿ ಕ್ರಿಯಾಶೀಲರಾಗಿದ್ದವರು. ಘನತೆಯಿಂದ ಪತ್ರಿಕೋದ್ಯಮ ನಡೆಸಿದ ಗಣಪತಿ ಅವರ ನಿಧನದಿಂದ ಸುದ್ದಿ ಮನೆಯ ಹಿರಿಯ ಕೊಂಡಿಯೊಂದು ಕಳಚಿದಂತಾಗಿದೆ ಎಂದು ಕೆಯುಡಬ್ಲ್ಯೂಜೆ ರಾಜ್ಯಾಧ್ಯಕ್ಷ ಶಿವಾನಂದ್ ತಗಡೂರು ಅವರು ಶೋಕಿಸಿದ್ದಾರೆ. ಗಣಪತಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ದುಃಖ ಭರಿಸುವ ಶಕ್ತಿಯನ್ನು ದೇವರು ಕರುಣಿಸಲಿ ಎಂದು ಅವರು ಪ್ರಾರ್ಥಿಸಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಎಂದು ತಿಪಟೂರಿನ ಭಾಸ್ಕರ್ ಪತ್ರಿಕೆ ಸಂಪಾದಕರಾದಂತಹ ಶ್ರೀಯುತ ಭಾಸ್ಕರಾಚಾರ್ ಹಾಗೂ ಬಳಗದವರು ಸಂತಾಪ ಸೂಚಿಸಿದ್ದಾರೆ. ಸಂತಾಪ ಕಾರ್ಯಕ್ರಮದಲ್ಲಿ ಚನ್ನವೀರೇಗೌಡ, ತೇಜಸ್, ಶ್ರೀಧರ್, ಸುಂದರ್ರಾಜ್, ಅರುಣ್ ಹಾಗೂ ಬಳಗದವರು ಉಪಸ್ಥಿತರಿದ್ದರು.
ಸ್ಟಾರ್ ಆಫ್ ಮೈಸೂರು ಮತ್ತು ಮೈಸೂರು ಮಿತ್ರ ಪತ್ರಿಕೆಯ ಸಂಪಾದಕರಾಗಿ ಹಲವಾರು ವರ್ಷಗಳಿಂದಲೂ ಮೈಸೂರಿನಲ್ಲಿ ಖ್ಯಾತಿ ಪಡೆದ K.B ಗಣಪತಿ ಎಂದೇ ಹೆಸರುವಾಸಿಯಾಗಿದ್ದರು. ಅವರು ಇಂದು ನಿಧನವಾಗಿದ್ದಾರೆ. ಅವರ ನಿಧನಕ್ಕೆ ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ ಅಂತ ನಾನು ಅವರ ಗುರುಗಳಾದ ಭಾಸ್ಕರ್ ಅವರು ತಿಪಟೂರಿನಿಂದ, ನಾನು ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯಲ್ಲಿ ಹಲವಾರು ವರ್ಷಗಳಿಂದಲೂ ಸೇವೆ ಸಲ್ಲಿಸಿದ್ದೆ. ಅವರು ನನಗೆ ಪತ್ರಿಕೋದ್ಯಮ ಭೀಷ್ಮ ಎಂದು ಪ್ರಖ್ಯಾತಿಯಾಗಿದ್ದರು. ಅವರು ಪತ್ರಿಕೆ ಮೈಸೂರಿನಲ್ಲಿಯೇ ಒಳ್ಳೆಯ ಹೆಸರುವಾಸಿಗೆಯನ್ನು ಪಡೆದವರು. ಅವರು ಇವತ್ತು ನಿಧನವಾಗಿದ್ದಕ್ಕೆ ನಮಗೆ ದುಃಖವಾಗಿದೆ. ಅವರ ಶಾಂತಿಗೆ ಶೋಕ ವ್ಯಕ್ತಪಡಿಸಿ 2 ನಿಮಿಷ ಮೌನಾಚರಣೆ ಮಾಡಿ ಅವರನ್ನು ಶೋಕಾಚರಣೆಯನ್ನು ಮಾಡ್ತಾ ಇದ್ದೇವೆ. ತಿಪಟೂರಿನಿಂದ ಭಾಸ್ಕರ್.